ಬಂದು ನನ್ನನ್ನು ಕೇಳ್ತಾ ಇದ್ಯಾ ನೀನು?
ಈಗ ಯಾರೋ ಏನೋ ಹೇಳ್ತಾರೆ, ಅಪ್ಪ ಬಂದ್ಬಿಟ್ಟು ಒಂದ್ ಮುತ್ ಕೊಟ್ಬಿಟ್ಟು ಹೋಗು ಅಂದ್ರೆ ಬಂದ್ಬಿಟ್ಟು ಮುತ್ ಕೊಟ್ಬಿಟ್ಟು ಹೋಗ್ಬಿಡ್ತೀರಾ?
ಹಾ
ನಿಮ್ಮ ಹೆಸರೇನು?
ಕಂಪನಿ ಇದಿಲ್ಲ ಬೊಮ್ಮನಹಳ್ಳಿ. ಹಾ, ನಾರಾಯಣ ರೆಡ್ಡಿ.
ಹೆಸರು ನಾರಾಯಣ್ ರೆಡ್ಡಿ. ನಾರಾಯಣ್ ರೆಡ್ಡಿ ಅವರು ವೀಲ್ಗಳು ಕಳ್ತನ ಮಾಡೋದ ನೈಟಲ್ಲಿ?
ಯಾರೇ?
ನಂಗೆ ಗೊತ್ತಿಲ್ಲ. I don't know, sir. Seriously, I don't know.
Kannada ಬರುತ್ತೆ ತಾನೆ? ಮತ್ತೆ ಮಾತಾಡಿ, ಏನು ಇಂಗ್ಲೀಷ್ ಮಾತಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾನು ಗಾರೆ ಕೆಲಸ ಮಾಡೋದು ಪರ್ಮನೆಂಟ್ಗೆ ಹೋಗ್ತಾ ಇದ್ವಿ.
ಹೌದಾ, ನೀವು ಗಾರೆ ಕೆಲಸನಾ?
ಹಾ ಹಾ, ಗಾರೆ ಕೆಲಸ.
ನಾನು ಕಂಬಿ ಕಳ್ತಾನೆ, ಏನಾದ್ರು ಕೆಲಸ ಇದೆಯಾ?
ಅಣ್ಣ ಓಪನ್ ಮಾಡ್ಕೊಡ್ತೀರಾ?
ಬೇಕಾ?
ಹಾಂ, ಸ್ವಲ್ಪ ಇದು ಮಾಡ್ಬೇಕಣ್ಣ ಅದು. ಅದು ಇನ್ನೊಂದು ಸ್ಕ್ರೂ ಬರುತ್ತಣ್ಣ, ತಗೊಂಬಂದ್ಬಿಡ್ತೀನಿ, ಓಪನ್ ಮಾಡ್ತಾರೆ ಅಣ್ಣ. ಇಲ್ಲೇ ಸ್ಕ್ರೂ ಇದೆ, ತಗೊಂಡ್ಬಿಡ್ತೀನಿ. ಸ್ವಲ್ಪ ಸ್ಲಿಪ್ ಆಗ್ತಾ ಇದೆ ಅದು. ಒಂದೆರಡು ನಿಮಿಷ ಅಣ್ಣ.
ಹೌ ಹೌ ಏನು ಏನ್ ಬೀಸ್ತಾ ಇದ್ದಾರೆ?
ಬಿತ್ತಾ ಇದಾರೆ, ಬಿತ್ತಿದಾರೆ, ಟೈಟ್ ಮಾಡ್ತಾ ಇದಾರೆ, ಗೊತ್ತು.
ಏನ್ ಬೀಸ್ತಾ ಇದಾರೆ, ಟೈಟ್ ಮಾಡ್ತಾ ಇದ್ದಾರೆ? ಯಾರ ಗಾಡಿ ಅನ್ಕೊಂಡ್ಬಿಟ್ಟಿದ್ದೀರಾ ಅದು?
ಬಿತ್ತಾ ಇದ್ನಲ್ಲ ಪಾಪ, ಕೈಗೆ ಏಟ್ ಮಾಡ್ಕೊಂಡಿದ್ನಲ್ಲ ಅವ.
ಏನ್ ಕೈಗೇನು ಏಟ್ ಮಾಡ್ಕೊಂಡಿದ್ದ? ಏನ್ ಆಟ ಆಡ್ತಾ ಇದ್ದೀರಾ ನಾನು ನನ್ನ ಹತ್ರ ನೀವು? ಹಾ,
ಅಣ್ಣ ಇಲ್ಲಿ ಕೈಗೆ ಏಟ್ ಮಾಡ್ಕೊಂಡು ನೋಡ, ಅದನ್ನ ತಗೊಂಡ್ ಬಿತ್ತಾ ಇದ್ದ ನಾನು ಅದಕ್ಕೇನೆ.
ಹೆಸ್ರೇನ್ ನಿಮ್ದು?
ಹಾ, ಕಿರಣ್ ಅಂತ.
ಹೆಸ್ರೇನು? ಕಿರಣ್ ಅವ್ರೆ, ಈ ಏಜ್ ಅಲ್ಲಿ ಕಳ್ತನ ಮಾಡ್ತಿರಲ್ಲ, ಗೊತ್ತಾಗಲ್ವಾ ನಿಮ್ಗೆ?
ಹಾ ರೇ ಸ್ವಾಮಿ, ಕಳ್ತನ ಮಾಡ್ತಿಲ್ಲ, ನಾನ್ ಕಳ್ತನ ಮಾಡ್ತಾ ಇಲ್ಲ ಅವನು.
ಸ್ವಾಮಿ ಯಾರು? ನಾವೇನ್ ಮಾಲೆ ಹಾಕಿದ್ರ ಸ್ವಾಮಿ ಅನ್ನೋದಕ್ಕೆ? ಅಲ್ಲ ನೋಡಿ, ನನ್ನ ಗಾಡಿಯಲ್ಲಿ ವೀಲ್ ವೀಲ್ ಬೀಸ್ತಾ ಇದ್ರಂದ್ರೆ ಇನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ರ ನೀವು ಈ ತರ ಕಳ್ತನ ಮಾಡಕ್ಕೆ?
ಹಾ ಏಯ್ ಇವಾಗಿನ ಇಲ್ಲೇ ಇದ್ದೇನೆ, ಸ್ಕ್ರೂ ತಗೋಬರ್ತೀನಿ ಅಂತ ಓಡ ಕಳ್ತನ ಏನಕ್ರಿ ಮಾಡಕ್ ಹೋಗ್ಲಿ ರೀ?
ರೇ ಸ್ವಾಮಿ, ನಾನು ನಿಮ್ಮಂತರ್ನ ನಿಮ್ಮಂತರ ತುಂಬಾ ಜನ ನೋಡಿದೀನಿ.
ನಾನು ಇವಾಗ ನಡ್ಕೊಂಡ್ ಬರ್ತೆ, ಅವನಾರ ಕೈಗೆ ಏಟ್ ಮಾಡ್ಕೊಂಡಿದ್ದಲ್ಲ, ಆಟೋದನ ನೋಡಿದೀನಿ ಅಂತೇಳಿ ಗಾಡಿ ಬಾ, ನಾನು ಇದೇ ಏರಿಯಾದಲ್ಲಿ ಅದೇ ನೋಡ್ತೀಯಾ?
ಯಾವ ಊರು ನೀವು?
ಇಲ್ಲೇ ಇರೋದು ನಾನು, ಇದೇ ಏರಿಯಾದಲ್ಲಿ ಇರೋದು, ಇದೇ ಊರು ನಂದು, ಇದೇ ಊರು ನಂದು, ಇದೇ ಊರಪ್ಪ, ಇಲ್ಲೇ ಇದೇ ಏರಿಯಾದಲ್ಲಿ ಇರೋದು.
ಯಾವ ಊರು? ಅಲ್ಲ, ಊರು ಯಾವ್ದು ನಿಮ್ದು? ಯಾವ್ದು ಊರು? ಯಾವ ಊರು ಇದೆ? ಸುಮ್ನೆ ನನ್ನ ಸೈಕ್ ಮಾಡಬೇಡಿ ನೀವು.
ನೀನು ಸೈಕ್ ಮಾಡ್ತಾ ಇಲ್ಲ ನಿನ್ಗೆ.
ಎಲ್ಲ ನನ್ನ ಗಾಡಿಗಳು ವೀಲ್ಗಳೆಲ್ಲ ಬಿಸ್ಕೊಂಡು ನೀವೆಲ್ಲ ಎಷ್ಟು ಜನ ಇದ್ದೀರಾ ನೀವು? ಎಷ್ಟ್ ಜನ ಇದ್ದೀರಾ?
ಏ ಸ್ವಾಮಿ, ಅವ್ನ್ ಯಾರ ನೋಡು, ಅವ್ನ್ ಯಾರ ಅವ್ನ್ ಯಾರ ಕೈಗ ಕೈಗೆ ಏಟ್ ಮಾಡ್ಕೊಂಡಿದ್ದನು, ಬಿತ್ತಾ ಇದ್ನಲ್ಲ ಅಂತೇಳಿ ನಾನೇನೋ ಅವನ್ಗೇನೋ ಹೆಲ್ಪ್ ಮಾಡೋಣ ಅಂತೇಳಿ ನಾನ್ ಕೈ ಏನಪ್ಪ ಆಗಿದೆ ಅನ್ನೋದಕ್ಕೆ ಹಣ ಬಿಚ್ಚಬೇಕು ಅಂದ.
ಸ್ವಾಮಿ ಮತ್ತೆ ಸ್ವಾಮಿ ಅನ್ಬೇಡಿ, ನಾನು ಮಾಲೆ ಹಾಕಿಲ್ಲ. ಯಾರು ದೇವ್ರು? ಒಳ್ಳೆ ಹಳೆ ಫಿಲಮ್ ಯಾವ್ದೋ ಹೀರೋ ಇದ್ದಂಗೆ ಇದ್ದೀರಾ, ಯಾಕೆ ಈ ತರ ಎಲ್ಲ ಕಂತ್ರಿ ಕೆಲಸಗಳು ಮಾಡೋದು?
ರೇ ಸ್ವಾಮಿ, ಕಳತನ ಮಾಡುವಂತ ವ್ಯಕ್ತಿ ಅಲ್ಲ. ಈ ಸರ್ಕಲ್ ಅಲ್ಲಿ ಹೋಗಿ ಯಾರನ್ನ ಬೇಕಾದ್ರೆ ಕೇಳ್ಕೊ ಬನ್ನಿ.
ಏನಂತ ಹೇಳ್ಬೇಕು?
ಇಲ್ಲೇ ನಿಂತಿದ್ದೀನಿ, ಇಲ್ಲೇ ನಿಂತಿದ್ದೀನಿ ಕಿರಣ್ ಅಂತೇಳಿ.
ಏನ್ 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 ಏನಂತ ಹೇಳ್ಬೇಕು?
ಬಾ, ಅಲ್ಲೇ ಹುಡುಗ್ರು ಅದಾರೆ, ಇಲ್ಲೇ ಹುಡುಗ ಗಣೇಶನ್ ಇಟ್ಕೊಂಡಿದ್ದಾರೆ ನಮ್ಮ ಹುಡುಗರು, ಅವೆಲ್ಲ ಬೇಡ, ನಾನ್ ಬಿಟ್ಟಿಲ್ಲ.
ಏನಕ್ಕೆ? ಆಹಾ, ನೀವು ಈ ತರ ಎಲ್ಲ ಕಳ್ತನ ಮಾಡಿ ಎಷ್ಟ್ ಜನಕ್ಕೆ ಸಂದೇಶಗಳನ್ನ ಕೊಡ್ತಾ ಇದೀರಾ ನೀವು? ಈ ನೀವೇ ಕಳ್ತನ ಮಾಡಿದ್ರೆ ಯೂತ್ಗಳು ಏನಾಗ್ಬೇಕು?
ಹೇಳ ಕಣ,
ನಾಗಣ್ಣನ್ನು ಕರೀರಿ.
ಒಂದ್ ನಿಮಿಷ ಇರಪ್ಪ ಅಣ್ಣ, ಹೇಳಣ್ಣ. ಏ ಇಲ್ಲಿ ಯಾರು ಆಟೋದನು ಪಾಪ ಒಂದೇ ಕೈಲಿ ವೀಲ್ ಬಿತ್ತಾ ಇದ್ದ ಕಣ, ಏಟ್ ಮಾಡ್ಕೊಂಡು ನಾನು ಗಾಡಿ ಹತ್ರ ಬಂದವನು, ನನ್ ಗಾಡಿ ಹತ್ರ ಹೋದವನು ಯಾರೋ ಪಾಪ ಕೈಗೆ ಏಟ್ ಮಾಡ್ಕೊಂಡು ಒಂದೇ ಕೈಲಿ ತಿನ್ಕೆ ಆಡ್ತಾನಲ್ಲ ಅಂತೇಳಿ ನಾನ್ ಕೈ ಹಾಕ್ತೆ.
ಹಾ, ಇವ್ರ ಜೊತೆ ಕಳ್ತನ ಮಾಡಿರೋದು.
ಅವನ ಅಣ್ಣ ಒಂದೇ ಒಂದ್ ಸ್ಕ್ರೂ ತಗೋಬರ್ತೀನಿ ಅಂತ ಓಡೋದ ಅವನು. ಇವ್ನು ಯಾರೋ ಬಂದು ನನ್ನ ಆಟೋ ಬಿತ್ತೈತೆ ವೀಲ್ ಅಂತ ಹೇಳ್ಕೊಬಿಟ್ಟು ಅವ್ನು ಏನ್ ಮಾಡ್ತಾ ಏನ್ ಹೇಳು.
ಸಾಕ್ ಸಾಕು, ನಿಲ್ಸಿ ಇವಾಗ, ನಿಲ್ಸಿ, ಆಫ್ ಮಾಡಿ.
ಈ ತರ ಎಲ್ಲ ಅವಮಾನ ಮಾಡ್ತಿದ್ರ ನೀವು ನಮ್ನ ಆಟೋದವ್ರನ್ನ.
ಒಂದ್ ಕೆಲಸ ಮಾಡು, ಪೊಲೀಸ್ ಕಂಪ್ಲೇಂಟ್, ಪೊಲೀಸ್ಗೆ ಫೋನ್ ಮಾಡು, ಪೊಲೀಸಿಗೆ ಫೋನ್ ಮಾಡು.
ನಾನ್ ಯಾಕೆ ಕೊಡ್ಬೇಕು?
ನಾನು ಇಲ್ಲೇ ನಿಂತಿರ್ತೀನಿ, ಎಲ್ಲೂ ಹೋಗಲ್ಲ.
ನಾನ್ ಯಾಕೆ ಕೊಡ್ಬೇಕು ಪ್ರಕಾಶ್ ಅಣ್ಣ?
ಪೊಲೀಸಿಗೆ ಫೋನ್ ಮಾಡು.
ನಾನ್ ಯಾಕೆ ಕೊಡ್ಬೇಕು?
ಹಾ ಸರಿ, ನಾನೇ ಕೊಡ್ತೀನಿ ಇರು, ನಾನೇ ಕೊಡ್ತೀನಿ.
ನಾನ್ ಯಾಕೆ ಕೊಡ್ಬೇಕು? ನನ್ನ ಗಾಡಿ ವೀಲ್ ಬಿಚ್ಚೋಷ್ಟು ಧೈರ್ಯ ಹೆಂಗ್ ಬಂತು ನಿಮ್ಗೆ?
ಯಾರಿಗೆ?
ನಿಮಗೆ ಹಾ, ಮತ್ತೆ ಸ್ವಾಮಿ ಅನ್ಬೇಡಿ.
ಅಪ್ಪ ಸ್ವಾಮಿ, ನನ್ಗೆ ಧೈರ್ಯ ಅಲ್ಲ, ನಾನು Auto ಓಡಿಸೋನೆ ಆಯ್ತಾ, ನಂದು Auto ಇದೆ ಗೊತ್ತಾಯ್ತಾ?
ಯಾರು ನೀವೇನು? ನೀವು ಕಾಂಗ್ರೆಸ್ಸಾ?
ನೀನ್ ಅದೆಲ್ಲ ಹೇಳಕ್ ಬರ್ಬೇಡ, ನಾನು ಅದೆಲ್ಲ ಹೇಳಕ್ ಬರ್ಬೇಡ ನೀನ್ ನನ್ಗೆ ಆಯ್ತಾ?
ನೀವು ನೀವು ಕಾಂಗ್ರೆಸ್ಸಾ?
ನೀನ್ ಅದೆಲ್ಲ ಹೇಳಕ್ ಬರ್ಬೇಡ ನೀನ್ ನನ್ಗೆ.
ನನ್ನ ಗಾಡಿ ವೀಲ್ ಬಿಚ್ಚಿ ನೀವು ನನ್ನ ಮೇಲೆ,
ವೀಲು ನಾನು ಅವ್ನ ಯಾರು ಕೈಗೆ ಏಟ್ ಮಾಡ್ಕೊಂಡು ಬಿತ್ತವನಲ್ಲ, ನಾನು ಹೆಲ್ಪ್ ಮಾಡಕ್ ಬಂದೆ ಅಷ್ಟೇನೆ, ಆಟೋದವನು ಅಂತ ಹೇಳ್ಬಿಟ್ಟು.
ನನ್ನ ವೀಲ್ ಬಿಚ್ಚಿ ನನ್ನ ಮೇಲೆನೇನಾ? ವೀಲ್ ಬಿಚ್ಚಿ ನನ್ನ ಮೇಲೇನೆ.
ನಿನ್ ಮೇಲೆ ನಿಂದ Auto ಅಂತ ನನ್ಗೇನ್ ಗೊತ್ತು? ಅವ್ನು ಬಿತ್ತ ಇದ್ನಲ್ಲ, ಅವನೇನೋ ಓಡೋದ, ಅವ್ನು ಹಿಡ್ಕೊಳ್ಳಿಲ್ಲ ಬಂದು ನನ್ನನ್ನು ಕೇಳ್ತಾ ಇದ್ಯಾ ನೀನು?
ಈಗ ಯಾರೋ ಏನೋ ಹೇಳ್ತಾರೆ, ಅಪ್ಪ ಬಂದ್ಬಿಟ್ಟು ಒಂದ್ ಮುತ್ ಕೊಟ್ಬಿಟ್ಟು ಹೋಗು ಅಂದ್ರೆ ಬಂದ್ಬಿಟ್ಟು ಮುತ್ ಕೊಟ್ಬಿಟ್ಟು ಹೋಗ್ಬಿಡ್ತೀರಾ?
ಹಾ, ಸುಮ್ನೆ ನಿಂದ ಆಟ ನಿಂದ ಆಟ ಆದ್ರೆ ಸರಿ, ನಿಂದ ಆಟ ಆದ್ರೆ ಅವ್ನ ಯಾರೋ ಬಿತ್ತ ಇದ್ದಾನೆ, ಇದು ನಿಂದಲ್ಲ ತಾನೆ?
ಯೋ ಇಲ್ಲ ಯೂ ಇಲ್ಲ.
ಇದು ನಿಂದ ಹೌದಲ್ವಾ? ಇದು ನಿಂದ ಹೌದಲ್ವಾ?
ಮಿಸ್ಟರ್ ಪ್ರಕಾಶ್, ಏನ್ ನಿಮ್ಮ ಹೆಸರು?
ನಿಂದ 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 ಹೌದಾ ಅಲ್ವಾ ಇದು?
ನಿಮ್ಮ ಹೆಸರೇನು?
ನನ್ಗೆ ಅದು ಬೇಡ, ನನ್ನ ಹೆಸರು ಬೇಡ ನಿನ್ಗೆ, ನನ್ನ ಹೆಸರು ನನ್ನ ಹೆಸರು ಬೇಡ ನಿನ್ಗೆ.
ನನ್ನ ಗಾಡಿ ಮುಟ್ಟೋಷ್ಟು ನನ್ನ ಗಾಡಿ ಎಲ್ಲೋ ಎಲ್ಲಿ ಕ್ಯಾಮ್ರಾ ಇದೆ ನೋಡಿ.
ಇಲ್ಲೇ ಕ್ಯಾಮ್ರಾ ಇದೆ, ಇದೇ ಬಿಲ್ಡಿಂಗ್ ಅಲ್ಲಿ ಕ್ಯಾಮ್ರಾ ಇದೆ, ಇಲ್ಲೇ ಕರ್ಸೋಣ, ಇಲ್ಲೇ ಕಂಪ್ಲೇಂಟ್ ಕೊಡೋಣ, ಇಲ್ಲೇ ಇದೇ ಬಿಲ್ಡಿಂಗ್ ಅಲ್ಲಿ ಕ್ಯಾಮ್ರಾ ಇದೆ, ಇಲ್ಲೇ ಇಷ್ಟು ಜನ ಕೂತಿದ್ದಾರೆ.
ಏನ್ ದಬಾಳ್ಕೆ ಮಾಡ್ತಾ ಇದೀರಾ?
ಗುರು ಬಾಗುರು ಇಲ್ಲಿ ಇಲ್ಲೇ ನೋಡ್ತಾ ಇದ್ರಲ್ಲ ನೀವು.
ದಬಾಳ್ಕೆ ಯಾರು? ಈ ಬ್ಯಾಗ್ ಅವರಾ? ಈ ಬ್ಯಾಗ್ ಅವರಾ?
ಒಂದ್ ನಿಮಿಷ ಇರಪ್ಪ, ನಾನೇ ಪೊಲೀಸ್ನರಿಗೆ ಫೋನ್ ಮಾಡ್ತೀನಿ.
ಒಂದ್ ನಿಮಿಷ ಇರಿ ಇರಿ ಇರಿ. ಈ ಬ್ಯಾಗ್ ಅವರಾ? ಇವ್ರು ಇವ್ರು ನೋಡಿದಾರಾ ನಾಗರಾಜಣ್ಣ?
ನೀ ನಾನೇ ಫೋನ್ ನಾನೇ ಪೊಲೀಸ್ನರಿಗೆ ಫೋನ್ ಮಾಡ್ತೀನಿ ಇರಪ್ಪ.
ಈ ಬ್ಯಾಗ್ ಅವರಾ?
ಅಣ್ಣ ಇವರೆಲ್ಲ ಇಲ್ಲೇ ಇದ್ದಾರೆ, ಅವ್ನು ಯಾರ ಕೈಗೆ ಏಟ್ ಮಾಡ್ಕೊಂಡು ಬಿತ್ತಾ ಇದ್ದನು ಓಡೋದು ಅಷ್ಟೇನೆ.
ಈ ಈ ಬ್ಯಾಗ್ ಅವರಾ ನಾಗರಾಜಣ್ಣ?
ನಾನು ಹೆಲ್ಪ್ ಮಾಡಿದ್ದೀನಿ ಅಷ್ಟೇನೆ ಅವನಿಗೆ.
ಈ ಬ್ಯಾಗ್ ಅವರಾ?
ಹಾ,
ಕರೇನವನ್ನ? ಏಯ್, ಕ್ಯಾಮ್ರಾ ಇದೆಯಾ ಅಲ್ಲಿ?
ಇವರೆಲ್ಲ ಇದೆ ನೋಡಪ್ಪ, ಬಿಲ್ಡಿಂಗ್ ಅಲ್ಲಿ ಅಲ್ಲೇ ಕ್ಯಾಮ್ರಾ ಇದೆ, ಇಲ್ಲೂ ಕ್ಯಾಮ್ರಾ ಇದೆ, ಇದು ಬಿಲ್ಡಿಂಗ್ ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಇಲ್ಲೂ ಇದೆ, ಇಲ್ಲೂ ಕ್ಯಾಮ್ರಾ ಇದೆ, ನಿಲ್ಸ್ಕೋ ನಿಂತ್ಕೋ.
ನಾಗರಾಜಣ್ಣ, ಇಲ್ಲೂ ಯಾರೋ ಕ್ಯಾಮ್ರಾ ಇಟ್ಟಿದ್ದಾರೆ. ನಾಗರಾಜಣ್ಣ, ನಾಗರಾಜಣ್ಣ ಇಲ್ಲೂ ಕ್ಯಾಮ್ರಾ ಇದೆ ನಾಗರಾಜಣ್ಣ.
ಹ್ಞೂನಣ್ಣ.
ನಮ್ದು ಯೂಟ್ಯೂಬ್ ಚಾನಲ್ ನಾಗರಾಜಣ್ಣ.
ಅಯ್ಯೋ ಅಯ್ಯೋ, ಸಾರಿ ಬೈ,
ನಮ್ ನಮ್ ಪ್ರ್ಯಾಂಕ್ ಚಾನಲ್.
ಅಯ್ಯೋ ಒಂದ್ ನಿಮಿಷ ಪ್ರ್ಯಾಂಕ್ ಮಾಡಿದ್ದ. ಏ ಬಾಯ್, ನಾನ್ ಯಾರೋ ಪಾಪ ಆಟೋದವ್ರು ಅಂತ ಹೇಳಂದ್ಬಿಟ್ಟು ಏ ಕೈಗೆ ಏಟ್ ಮಾಡ್ಕೊಂಡಿದ್ದೀರಲ್ಲ, ಹೆಲ್ಪ್ ಮಾಡೋಣ ಅಂತ ಹೇಳಂದ್ರೆ.
ಹೌದೌದು ಅಣ್ಣ, ನಮ್ಮ ನಮ್ಮ ಬನ್ನಿ ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ಲು.
ಇಲ್ಲ ಇಲ್ಲ ಇಲ್ಲ, ಸಾರಿ, ಇರ್ಲಿ ಅಣ್ಣ, ಇರ್ಲಿ. ಹೌದಾ?
ನೀವು ಇಲ್ಲೇ ಅಣ್ಣ ಲೋಕಲ್ಲು, ಸ್ವಲ್ಪ ಹೊತ್ತರಲ್ಲಿ ನಮಗೆ ಬೀಳ್ತಾ ಇತ್ತು ಅಣ್ಣ. ಒಂದು ಹೈ ಮಾಡಿ ಅಣ್ಣ.
ಆಯ್,
ಆಮೇಲೆ ನಮ್ಮ ತರಲೆ ನನ್ನ ಮಕ್ಳು ಚಾನಲ್ ಇದೆ ಅಣ್ಣ, ಒಂದ್ ಲಕ್ಷ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಫಾಲೋವರ್ಸು.
ಹಾ ಹೌದು, ಹಾ
ಅವ್ರನ್ನೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ, ಯಾರ್ಯಾರು ಮಾಡಿಲ್ಲ ತರಲೆ ನನ್ನ ಮಕ್ಳು ಚಾನಲ್ಗೆ ಹೇಳಿ ಅಣ್ಣ.
ಹಾ ಓಕೆ ಅಣ್ಣ.
ಹೇಳಿ ತರಲೆ ನನ್ನ ಮಕ್ಳು ಚಾನಲ್ಗೆ
ಅಯ್ಯೋ ನಾಗಣ್ಣ, ಸಾಕ್ ಮಾಡ್ಬಿಡ್ರಣ ನನ್ಗೆ, ಫುಲ್ ರೋಗ ಹೋಗ್ತಾ ಇತ್ತು.
ಅಣ್ಣ.
ಹಾ, ಯೂಟ್ಯೂಬ್ ಚಾನಲ್ ಅವರು.
ಒಂದ್ಸರಿ ಒಂದ್ಸರಿ ಹೇಳಿ ಅಣ್ಣ, ತರಲೆ ನನ್ನ ಮಕ್ಳು ಚಾನಲ್ಗೆ
ಹಾ, ತರಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡಿ? ಸಬ್ಸ್ಕ್ರೈಬ್ ಮಾಡಿ.
ಹಾ.
ಬ್ರೋ ಸ್ವಲ್ಪ ಏಟಾಗಿದೆ, ಸ್ವಲ್ಪ ಓಪನ್ ಮಾಡ್ಕೊಡಿ ಬ್ರೋ.
ಹೇಗೆ ಮಾಡ್ಲಾ ಅದು?
ಹ್ಞೂ ಓಪನ್ ಮಾಡಿ. ಅದು ಇನ್ನೊಂದು ಸ್ಪ್ಯಾ ಸ್ಪ್ಯಾನರ್ ಬರುತ್ತೆ, ತಗೊಂಬಂದ್ಬಿಡ್ಲಾ? ಅಷ್ಟು ಮಾಡ್ತಾ ಇರಿ. ಇದು ಅದು ಅದು ಮಾತ್ರ ಓಪನ್ ಮಾಡ್ಕೊಡಿ ಬ್ರೋ, ಎರಡು ನಿಮಿಷ ಬ್ರೋ.
ಓಯ್,
ಅವ್ರು ಹೇಳ್ತಾರೆ ಟೈಟ್ ಮಾಡ್ಬೇಕಾ?
ಹಾ, ಗಾಡಿ ಯಾರ್ದು? ಇನ್ನೇನ್ ಮತ್ತೆ ವೀಲ್ ಬಿಸ್ತಾ ಇದೆಯಾ?
ಅವ್ನು ಹೇಳ್ತಾ ಇದ್ದಾನೆ.
ವೀಲ್ ಕಳ್ತನ ಮಾಡ್ತಿದ್ಯಾ?
ಇಲ್ಲ ಅಣ್ಣ,
ನನ್ ಗಾಡಿ ಅದು.
ಇಲ್ಲಿದಾರೆ ಬರ್ರಿ ಅಣ್ಣ, ಅವರೇ ಬರ್ರಿ ಅಣ್ಣ,
ಯಾರು ಅವನು? ಯಾವ ಬರ್ರಿ ಅಣ್ಣ?
ಹೊರಗಡೆ ಇದ್ದಾರೆ.
ನಿಂತ್ಕೊಳ್ಳಿ. ವೀಲ್ಗಳು ಕಳ್ತನ ಮಾಡೋದ ನೀನು? ಆದ್ರೆ ಮತ್ತೆ ಯಾರು ಇಲ್ಲ, ನೀವೆಲ್ಲ ಒಂದೇ ಗ್ಯಾಂಗು.
ಅವನೇ ಹೇಳಿದ ನಾ
ವೀಲ್ ಜೋರಾಗಿ ಮಾತಾಡು.
ಈರಣ್ಣವೆಲ್ಲ ನಾನು ಇಲ್ಲಿ ರೂಮ್ ಇಲ್ಲಿ ಪಿ ಜಿ ಪಿ ಜಿಲಿ ಇರ್ತೇನೆ ನಾನು ನಾನು
ಏನು? ಏ, ವೀಲ್ ಕಳ್ತನ ಮಾಡ್ತಿದ್ಯಾ ನಿನ್ಗೆ? ಎಷ್ಟು ಪೊಲೀಸ್ ಫೋನ್ ಮಾಡ್ತೀನಿ ತಡಿ.
ಆಯ್ತಣ್ಣ ಮಾಡಿ.
ಹಾ, ವೀಲ್ ಕಳ್ತನ ಮಾಡಿ ಎಷ್ಟು ಎಷ್ಟು ಗಾಡಿಗಳು ವೀಲ್ ಕಳ್ತನ ಮಾಡಿದ್ಯಾ ಇನ್ನೋರ್ಗು? ಹಾ, ಯಾರು ಇಲ್ಲಿದ್ದಾನೆ?
ಇಲ್ಲೇ ಇದೆ ಅಣ್ಣ, ಬೇಕಾದ್ರೆ ಫೋನ್ ಮಾಡ್ತೇನೆ.
ನೀವೆಲ್ಲ ಒಂದೇ ಗ್ಯಾಂಗು. ಏಯ್, ಕಟ್ ಮಾಡು.
ಇಲ್ಲ ಅಣ್ಣ, ಇಲ್ಲಿ ಬರ್ತಾ ತಡ್ರಿ ಅಣ್ಣ.
ಯಾರು ಬರ್ತಾರೆ?
ಅಣ್ಣ ಬರ್ರಿ ಇಲ್ಲಿ
ಯಾರು ಬರ್ತಾರೆ?
ಅಣ್ಣ. ಅವನೇ ಈಗ ಜಸ್ಟ್ ಹೇಳಿದಾನಣ್ಣ, ನಾ ಎದಕ್ಕೆ ಮಾಡ್ಲಿ ಹೇಳಿ ಅಣ್ಣ.
ಯಾವರು?
ನಾನು ಹಳ್ಯಾಳ ಹುಬ್ಳಿ ಅಣ್ಣ.
ಹುಬ್ಳಿ.
ಹಾಂ ಅಣ್ಣ, ಮೆಸ್ಸಲ್ಲೇ ಇರ್ತೇನೆ ಅಣ್ಣ ನಾನು.
ಇಲ್ಲಿ ಬನ್ನಿ ಇಲ್ಲಿ. ನನ್ನ ಗಾಡಿ ನಿಲ್ಸಿದೀನಿ, ಇವನು ಕಳ್ತನ ಮಾಡ್ತಾವನೆ.
ಕೈ ಬೀಚ್ ಅಂತ ಹೇಳಿದ ಅಣ್ಣ, ಅದೇ ಬಿಚ್ತಾ ಇದ್ದಾನೆ. ಇವ್ರು ನೋಡಿದ್ರೆ ಕಳ್ತನ ಮಾಡ್ತಾ ಇದ್ದಾನೆ ಅಂತ ಇವ್ರು ಹೇಳ್ತಾನೆ.
ನನ್ನ ಗಾಡಿ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ನೋಡಿ ಇಲ್ಲಿ ಎಲ್ಲ ಇದೆಲ್ಲ ತಗೊಂಡ್ಬಿಟ್ಟು ಇವ್ರ ಈ ತರ ಮಾಡೋದು.
ಅವನು ಕೈ ನೋವಾಗಿದೆ ಅಂತ ಹೇಳಿದಾನೆ. ಇಲ್ಲೇ ಇದ್ದಾನೆ ಅಣ್ಣ ಅವನು, ನಾನು ಕರಿತೀನಿ ತಡಿ ಅಣ್ಣ.
ಏಯ್, ನನ್ನ ಹತ್ರನೇ ಆಟ ಆಡ್ತಿದ್ಯ ನೀನು? ಆಟೋದವ್ರು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹಾ,
ಅವ್ನು ನನ್ನ ಕೈ ನೋವಾಗಿದೆ ಅಂತ ಬಿಚ್ಚ ಅಂತ ಹೇಳಿದ
ಇವ್ರು ಇವರೆಲ್ಲ ಗ್ಯಾಂಗ್ಗಳು, ಇವರೆಲ್ಲ ವೀಲ್ಗಳು ಬಿಚ್ಚೋದು ನೈಟಲ್ಲಿ.
ಹೇಳಿ ಅಣ್ಣ. ನಾ ಎಲ್ಲಿರ್ತೇನೆ ಹೇಳಿ ಅವ್ರಿಗೆ.
ನನ್ನ ಗಾಡಿ
ಇಲ್ಲಿ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಾರ.
ಕಮ್ಮಿ ಅಲ್ಲ ಅಣ್ಣ,
ನಿಮ್ ನಿಮ್ಗೆ ಹೆಂಗ್ ಗೊತ್ತು ಇವರು?
ಯಾರೇ
ಓ, ನೀವು ಇವ್ರ ಜೊತೆ ಇರೋದಾ?
ನಮಗ್ ಗುರ್ತನ ಇಲ್ಲ, ಈ ಬಿಲ್ಡಿಂಗ್ ಅಲ್ಲೇ ಇರುತ್ತವ್ರು.
ಇವಾಗ ನೀವು ಇವ್ರ ಜೊತೆ ಇರೋದಾ?
ನಾನಿಲ್ಲ ಅವ್ರ ಜೊತೆಲಿ ಇಲ್ಲ.
ಇಲ್ಲೇ ಇದಾರೆ ನಾನು.
ಓ, ನೀವೆಲ್ಲ ಗ್ಯಾಂಗಾ?
ಯಾರೇ
ಏ ಬಾಯ್ಲಿ, ಏಯ್ ಹೋಗಂಗಿಲ್ಲ ನೀನ್ ಬಾಯ್ಲಿ.
ಇಲ್ಲ ಹೋಗಲ್ಲ ಅಣ್ಣ, ಇಲ್ಲೇ ಬರ್ತೇನೆ ಅಣ್ಣ, ಕರಿತೇನೆ.
ಇಲ್ಲ ಇಲ್ಲ, ನೀನ್ ಓಡೋಗ್ತೀಯ ನೀನ್, ಇಲ್ವಾ? ನೀವೆಲ್ಲ ಒಂದ್ ಗ್ಯಾಂಗಾ?
ಯಾರೇ
ಇಲ್ಲ ಅಣ್ಣ,
ಹಾ,
ನಾ ಇಲ್ಲಿ ಗ್ಯಾಂಗ್ ಯಾರು ನಾನು ಹೇಳಿದ್ದೆ ನಮ್ಕ
ಇಲ್ಲೇ ಬರ್ತಾನೆ ತಡ್ರಿ ಅಣ್ಣ.
ಮತ್ತೆ ಅವ್ನ್ ಸಪೋರ್ಟ್ ತಗೊಂತಾ ಇದೀರ ಅಂದ್ರೆ ಇನ್ನು ಎಷ್ಟ್ ಜನ ಇದೀರ ನೀವ್ ಇಲ್ಲೇ?
ಸಪೋರ್ಟ್ ಯಾರು ಹೇಳ್ತಾರ? ಹಾ,
ಹಾ,
ಇಲ್ಲೇ ಮೆಸ್ ಇದೆ ಬರ್ರಿ ಅಣ್ಣ, ಬೇಕಾದ್ರೆ ಮೆಸ್ ಅಲ್ಲಿ ಹೋಗೋಣ.
ಅವರು ನಂದಿ ಟೊಯೋಟಾ ಕಂಪನಿ ಇದಿಲ್ಲ ಬೊಮ್ಮನಲ್ಲಿ.
ನಿಮ್ಮ ಹೆಸರೇನು?
ಹಾ, ನಾರಾಯಣ ರೆಡ್ಡಿ.
ಹೆಸರು ನಾರಾಯಣ್ ರೆಡ್ಡಿ. ನಾರಾಯಣ್ ರೆಡ್ಡಿ ಅವರು ವೀಲ್ಗಳು ಕಳ್ತನ ಮಾಡೋದ ನೈಟಲ್ಲಿ?
ಯಾರೇ ಮಾಡಿ ಕಂಪ್ಲೇಂಟ್ ಮಾಡಿ.
ನೀವು ಹಾ ಕಂಪ್ಲೇಂಟ್ ಏನ್ ಮಾಡೋದು ಇವಾಗ? ಇವ್ನ್ ಮಾಡ್ ನನ್ ಕಣ್ ಮುಂದ್ಗಡೆ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಏನಿದು.
ಹಾ ಹಾ ಅಣ್ಣ, ಇಲ್ಲೇ ಇದಾನೆ ಬರ್ರಿ ಅಣ್ಣ, ತೋರಿಸ್ತಾನೆ ಬರ್ರಿ.
ಏಯ್ ನಿನ್ಕೊಮ್ಮ, ಹೋಗ ಹಂಗಿಲ್ಲಮ್ಮ ನೀ.
ಅವ ಅಣ್ಣ ಅಲ್ಲಿ ಹೋಗೋಣ ಬಾ ಅಣ್ಣ, ನೀವೇ ಬಿಡಿ ಅಣ್ಣ.
ಇಲ್ಲಮ್ಮ, ಅವೆಲ್ಲ ನಾವ್ ಆಗಲ್ಲ.
ಅದೇ ಅಣ್ಣ, ಅವ್ನ್ ಕೈ ನೋವಾಗಿದೆ ಅಂತ ಹೇಳಿ
ನೀನ್ ಯಾಕೆ ಇದು ಮಾಡಿದ?
ಆಹಾ, ನಾಟಕಗುಲ.
ಇಲ್ಲೇ ಇಲ್ಲೇ ಇದಾರಣ್ಣ ಅವನು. ಹಾ ಅದೇ ಅಲ್ಲಿ ಹೋಗ್ ನೋಡ್ರಿ, ಹೋಗ್ತಾರೆ ನೋಡ್ರಿ.
ಏ ಓಡೋಗ್ಬಿಡ್ತಾನೆ ಇವನು.
ಇಲ್ಲ ಅಣ್ಣ, ಇಲ್ರಿ ಅಣ್ಣ, ಇಲ್ಲೇ ಅಣ್ಣ.
ಬಿಲ್ಡಿಂಗ್ ಅಲ್ಲೇ ಇರ್ತಾರ ಅವ್ರು.
ಯಾರು?
ನಾನು
ಇವರೇ ಈ ಬಿಲ್ಡಿಂಗ್ ಅಲ್ಲೇ ಇದೆ.
ಸುಮ್ನೆ ರೀ, ನೀವೆಲ್ಲ ಸೇರಿದೀರ ಅವನ್ ಜೊತೆ, ನನಗೆ ಗೊತ್ತು ಚೆನ್ನಾಗೆ.
ಅಣ್ಣ ಇಲ್ಲೇ ಬರ್ರಿ ಹೇಳ್ತಾನೆ.
ಯಾರ್ಯಾ
ಯಾರು ನೀವೆಲ್ಲ? ನೀನು ಹೋಗೋ ಹಾಗಿಲ್ಲಪ್ಪ.
ಹಾ ಅಣ್ಣ, ಇಲ್ಲ ಎಲ್ಲೂ ಹೋಗಲ್ಲ, ಇಲ್ಲೇ.
ಮತ್ತೆ ಇಲ್ಬಾ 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 ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಹಲೋ ಮನಿ, ಹಲೋ तुला खालती येते मात्रूनाच दोन
ನೋಡಿ, ಇವನು ಹುಬ್ಳಿ ಅಂತಾನೆ, ಯಾವ್ದೋ ಬೇರೆ ಲ್ಯಾಂಗ್ವೇಜ್ ಮಾತಾಡ್ತಾನೆ. ಹುಬ್ಳಿಯಲ್ಲಿ ಈ ತರ ಮಾತಾಡ್ತಾರಾ?
ಅವರು ನಮಗ್ ಗೊತ್ತಿಲ್ಲ, ಈ ಬಿಲ್ಡಿಂಗ್ ಅಲ್ಲೇ ಇದಾರ ಅವರು.
ಅಣ್ಣ ನಾ
Nandi Toyota car company mall ಗೊತ್ತಾ?
ಅಣ್ಣ ನರೇಂದ್ರ ರೆಡ್ಡಿ ಏನ್ ನಿಮ್ಮ ಹೆಸರು?
ನಾರಾಯಣ ರೆಡ್ಡಿ.
ಅವ್ರು ಏನ್ ಈ ತರ ಕಳ್ತನ ಕಳ್ಸ್ಕೊಡೋದು ನೀವು?
ಯಾರ?
ನೀವು
ನಾನೇನು ಇಲ್ಲ, ಅವ್ರು ಗೊತ್ತಿದೆ.
ನೀನ್ ಯಾರು?
ನೀನ್ ಯಾರು ನೀನು? ಇದೇನಿದು ಹಿಂಗಿದೆ ಹಿಂಗಿದೆ ನಿನ್ ಫೇಸ್ ಹಿಂಗೆ? ಹಾ, ಏನ್ ಕಳ್ತನ ಮಾಡ್ತಿದ್ದೀರಾ ನೀವೆಲ್ಲ ಸೇರ್ಕೊಂಡು? ನೀವೆಲ್ಲ ಸೇರ್ಕೊಂಡು ಕಂಪ್ಲೇಂಟ್ ಏನ್ ಮಾಡೋದು?
ನೀನ್ ಕಂಪ್ಲೇಂಟ್ ಮಾಡಿ ಅವ್ರು ಒಂದು ನಾ ಮಾಡ್ರಿಂದ ಮತ್ತೆ ನಮ್ಮದೇ ಹೆಸರು ನಮಗೆ
ಕಂಪ್ಲೇಂಟ್ ಮಾಡಿದ್ರೆ ಮತ್ತೆ ನೀವು ಲಂಚ ಕೊಡ್ತೀರೋ, ಮತ್ತೆ ಬರ್ತೀರೋ, ಮತ್ತೆ ಮಾಡ್ತೀರಾ? ಸುಮ್ಮ ಇರ್ನ.
ಗುತ್ತಿದಾನಂತ ಹೇಳ್ತಾ ಇದ್ದಾನ ನಾನು.
ಬಿಲ್ಡಿಂಗ್ ಓನರು ನಾನು ಇಲ್ಲೇ.
ಅವನ ಕರೀರಿ. ಏ ಹುಬ್ಳಿ ಬಾಯ್ಲಿ,
ನೀವು ನೋಡ್ಕೊಳ್ಳಿ. ಏನು ಯಾರ ನೀಕೆಂదుಕೋ ಯಾರದು?
ಏ ಹುಬ್ಳಿ ಬಾಯ್ಲಿ. ನೀವಿಬ್ರು ಸೇರಿದೀರಾ?
ಯಾರೇ
ನೀವಿಬ್ರು
ಏನ ಮಾತಾಡ್ತಾ ಅರ್ಥ ಆಗ್ತಾ ಇದೆ ಅವನಕ?
ಯಾರಪ್ಪ ಅವರು?
ಏನ್ ನೀನ್ ಕನ್ನಡ ಮಾತಾಡ್ತಾ ಇದ್ದೀನಿ, ಕನ್ನಡ ಮಾತಾಡ್ತಾ ಇದ್ದೀನಿ.
ಆ ಮತ್ತ ರೋಡಲ್ಲಿ ಹೋಗ್ರಂತ ಕೆಲಸ ಇದಂತ
ನನ್ನ ಗಾಡಿಗೆ ಎಷ್ಟು ಧೈರ್ಯ ಇರ್ಬೇಕು ನಿನ್ಗೆ, ಅದೆಲ್ಲ ಬಿಚ್ಚಿದ್ದೀರಾ ನೀವು.
ಅದ ನಾನು ಕೇಳ್ತಾ ಇದ್ದಾರಲ್ಲ ಅವ್ರ ಹತ್ರ.
ಇಲ್ಲ ಅಣ್ಣ, ಇಲ್ಲೇ ಇದ್ದಾನೆ ಬರ್ರಿ ಅಣ್ಣ. ಏ
ಏ ಹುಬ್ಳಿ,
ಅವ್ರು ಕಲ್ಸಿದ್ರೆ ನೀ
ಇಲ್ಲೇ ಹೋಗೋಣ ಬರ್ರಿ.
ಏ ಹುಬ್ಳಿ,
ಗೊತ್ತವ್ರು ಅಲ್ಲಿ ಮದು ಮನ ಅವರು ಅವ್ರು ಮಾತಾಡ್ಕೊಂಡ್ರಿ.
ಏ ಮಂಜು ಫೋನ್ ಮಾಡಿ
ಮನಸ್ ಮೇಲೆ
ಮಂಜು ಎಲ್ಲಾರು ಇದಕ್ಕೆ ಹೋಗಿದಾರಣ್ಣ, ಕ್ರಿಕೆಟ್ ಆಡ್ಲಿಕ್ಕೆ.
ಮನ ಮನಸ್ ಮೇಲೆ ಆಣೆ ಕೇಳು, ನೀನ್ ನನ್ನ ಗಾಡಿ ವೀಲ್ ಬಿಚ್ತಿಲ್ಲ.
ಅಣ್ಣ ನಮ್ ಸತ್ತಾನಿಗೆ ಹೇಳ್ತೀನಿ, ಇಲ್ಲಿ ನೋಡಿ ಅಣ್ಣ.
ಸರಿ ಆಯ್ತು, ಈ ಅಣ್ಣನ ಮೇಲೆ ಆಣೆ ಕೇಳು.
ಹಾ ಅಲ್ಲಿ ಅಣ್ಣನ ಮೇಲೆ ಅವ ಅಣ್ಣ ಇದ್ದಾನೆ, ಅಲ್ಲಿ ಬರ್ರಿ ಹೇಳ ಹೋಗ್ತಾನ.
ಯಾರು ಅಲ್ಲಿ ಒಂದು ಯಾರು ನಮ್ಮ ಮಾಡಿ
ಅದೇ ಅಲ್ಲಿ ಹೋಗ್ತಾ ಇದ್ದಾನೆ, ಇಲ್ಲಿ ಕೊಡ್ತಾ ಇಲ್ಲ ಅಲ್ಲ.
ಲೇ ನೀವೆಲ್ಲ ಒಂದೇ ಜಾಗದಲ್ಲಿ ಇರೋದು ನನ್ಗೆ ಗೊತ್ತು ಚೆನ್ನಾಗೆ.
ಯಾರಪ್ಪ?
ಆ ನೀನೇಪಾ ಇಲ್ಲ ಕಳ್ತನ ಮಾಡ್ತಿದ್ದೀರಾ ನೀವು.
ನಾನ್ ಬಿಲ್ಡಿಂಗ್ ಓನರ್ ರೀ, ಅವರೆಲ್ಲ ಬಿಲ್ಡಿಂಗ್ ಓನರ್.
ಇವ್ರು ಬಿಲ್ಡಿಂಗ್ ಓನರಾ? ನೀವು ಬಿಲ್ಡಿಂಗ್ ಓನರಾ?
ಇವ್ರು ಅವ್ರಿಗೆ ಗೊತ್ತಂತ ನೀವು ನೀವು ನೋಡ್ಕೊಳ್ಳಿ. ಇಲ್ಲ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡು.
ಹೌದಾ? ಬಾ ಬಾ ಬಾ, ಸ್ಟೇಷನ್ಗೆ ಹೋಗೋಣ ಬಾ,
ಹೋಗಿ
ಹಾ ಇಲ್ಲಿದ್ರೆ
ನಡಿ.
ಹೋಗನ ಹೋಗನ
ಮಾತಾಡ್ತೀರಿ.
ಹಾ
ಹೋಗ, ಅವ್ರು ಏನೋ ಮಾತಾಡ್ದ ಮಾತಾಡಿ.
ಅದೇ ನಡೀರಿ ಬರ್ಲಿ
ಚಿಂತಾಪ ರೆಡ್ಡಿ, ಏನ್ ನಿಮ್ಮ ಹೆಸರು? ಅದು ನಾರಾಯಣ್ ರೆಡ್ಡಿ. ಇವ್ನು ನೋಡಿ ಕಳ್ತನ ಮಾಡಿ ಓಡೋಗ್ತಾನೆ ಇವನು, ನಾನ್ ಬಿಡಲ್ಲ ಇವನ್ಗೆ.
ಅಣ್ಣ, ಅವ್ರು ಇಲ್ಲೇ ಇದಾರೆ ಅಣ್ಣ.
ಯಾರು ಅವರು?
ಅದೇ ಇಲ್ಲೇ ಇದ್ದಾನೆ ಅವನು,
ಯಾಕೆ ಇಲ್ಲೇ ಬಂದಿದ?
ಹಾ
ಇಲ್ಲೇ ಬಂದಿದ್ದಾನ.
ಹೋಗಿ ಕಳ್ಸಿರಿ ಅಲ್ಲಿ ಹೋಗಿ ಅವ್ರ ಜೊತೆಲಿ ಹೋಗಿ.
ಅದೇ ಅಲ್ಲಿ ಬರ್ತಾ ಇಲ್ಲ ಅಲ್ಲ ಇವರು, ಬಾ ಅಂತ. ಹಾ ಬರ್ರಿ ನೋಡ್ರಿ.
ಇಲ್ಲ ಬಿಡಲ್ಲ ನಾನು ನಿನ್ಗೆ. ನೀನ್ ಕಳ್ತನ ಮಾಡಿದ್ಯಾ, ಕಳ್ತನ ಮಾಡ್ದ ನನ್
ಹೇಳಿ ನಾರಾಯಣ, ನೀವೇ ಒಂದು ಪ್ಲೀಸ್. ನಾನು ಆ ಥರ ಮಾಡಲ್ಲ ಅಣ್ಣ.
ನಾರಾಯಣಣ್ಣ, ನಾರಾಯಣಣ್ಣ, ನಾವೇನ್ ಮಾಡಿದ್ ಗೊತ್ತಾ ಇಷ್ಟೊತ್ತು? ಇಲ್ಲಿ ಬನ್ನಿ ಮುಂದೆ
ಇಲ್ಲ, ಅವ್ರು ಯಾರು ಅವ್ರು ಕಳ್ಸಿ ಮೊದಲ.
ನಾರಾಯಣಣ್ಣ, ಇಲ್ಲಿ ಬನ್ನಿ.
ಕೈ ಬಿಡಿಲ್ಲ ಅಣ್ಣ, ಇಲ್ಲೇ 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 ಇರ್ತಾನ ಅಣ್ಣ, ಹೋಗಲ್ಲ.
ನೋಡಿ ನೋಡೋಗ್ತಾನೆ ನಾರಾಯಣಣ್ಣ.
ಅವ್ ಎಲ್ಲ ಹೋಗಲ್ಲಣ್ಣ,
ಹಾ ಅಣ್ಣ ಇಲ್ಲೇ ಇದೆ,
ನಾರಾಯಣಣ್ಣ,
ಬಿಲ್ಡಿಂಗ್ ಅಲ್ಲಿ ಇದೆ. ಇಲ್ಲ ಅವ್ರು ಜೊತೆಲ್ಲೇ ಹೋಗ, ಆ ಬಿಲ್ಡಿಂಗ್ ಹೋಗು.
ಬಿಲ್ಡಿಂಗ್ ಇಲ್ಲೇ ಇದೆ ಅಣ್ಣ. ಹಾ
ನಾರಾಯಣಣ್ಣ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ನಾರಾಯಣಣ್ಣ.
ಅಲ್ಲಿ ಹೋಗಿ ಬரும் ಬರ್ರಿ ಅಣ್ಣ.
ಎಲ್ಲಿ ಮತ್ತೆ
ಅಷ್ಟಿದ್ರೆ ಇಲ್ಲೇ ಬರ್ರಿ, ಅವ್ನು ಇಲ್ಲೇ ಇದ್ದಾನೆ.
ಯಾರು ಅವ್ರ?
ಹಾ ಹಾ ಇಲ್ಲ ಹಾ ಇವ್ರಲ್ಲ ತಡ್ರಿ, ಇವ್ರು ಗೊತ್ತಿಲ್ಲ, ಇವ್ರು ಗೊತ್ತಿಲ್ಲ, ಇವ್ರು ಇವ್ರಲ್ಲ.
ಅಲ್ಲಿ ಅವ್ರು ಇವ್ರಿಬ್ರು ಯಾರೋ ಗೊತ್ತಿರೋರಾ? ಇವ್ರು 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 ಗೊತ್ತಿರೋರ? ಇವ್ರು ಗೊತ್ತಿರೋರ? ಇವನ್ ಯಾರೋ ಬ್ಯಾಗಲ್ಲಿ, ಇವನ್ ಯಾರೋ ಬ್ಯಾಗಲ್ಲಿ ಯಾರು ಇವನು?
ಅದೇ ಇವ್ನು ಒಳಗಡೆ ಇದ್ದಾನೆ ಬರ್ರಿ ಅಣ್ಣ. ಏ ಅವ್ನ್ ಗೊತ್ತಿಲ್ಲ ಅಣ್ಣ ನಂಗೆ. ಏನಣ್ಣ ಅಷ್ಟು ಹೇಳ್ತಾ ಇದ್ದಾನೆ.
ಅಣ್ಣ ಬ್ಯಾಗ್, ಅಣ್ಣ ಬ್ಯಾಗಲ್ಲಿ ಯಾರೋ ಇದ್ದಾರೆ.
ಅವ್ರ ಯಾರೋ ಫ್ರೆಂಡ್ಸ್ ಬರ್ತಾ ಇದ್ರು, ಮಾತಾಡ್ಕೊಂಡು ನೀವು. ಅವರು
ಅವ್ರು ಯಾರು?
ಯಾರು ಅವರು?
ಅವ್ರು ಯಾರಿಗ್ ಗೊತ್ತ? ನಾ ನಮಗೇನೋ ಗೊತ್ತವ್ರ?
ನಾವು ನಾ ನಾವು ಯೂಟ್ಯೂಬ್ ತರಲೆ ನನ್ ಮಕ್ಳು ಅಂತ ಪ್ರ್ಯಾಂಕ್ ಮಾಡಿದ್ದು.
ರೋಡಲ್ಲಿ ಹೋಗೋರು ಯಾರು ಗೊತ್ತಾಗುತ್ತೆ?
ಏನಣ್ಣ ನೀವು ಆ ಥರ ಮಾಡೋದಾ?
ಅಲ್ಲಿ ಒಂದು ಕ್ಯಾಮ್ರಾ ಇದೆ ಅಣ್ಣ, ಇದು ಇಲ್ಲಿ ನೋಡಿ ಅಣ್ಣ, ನನ್ನ ಇಲ್ಲಿ ಗ್ಯಾಂಗ್ ಕರ್ಸಿದ್ದಾರೆ ನೋಡಿ. ಒಂದು ಎರಡು ಮೂರು.
ನಡೀಲಿ ಏನೋ ಕಾರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ರ ಅವ್ರು. ಅವ್ರು
ನನ್ನ ಹುಬ್ಳಿ ಹುಡುಗ
ಗೊತ್ತಾಯ್ತು ಪ್ರಾಂಕ್ ಮಾಡ್ತಾರಂತ ಅವ್ನು ಬರುವ ಅಂದ್ರು ಪ್ರಾಂಕ್ ಮಾಡಿದ್ರೆ ಪಕ್ಕ ಅದು ಅಂತ.
ಎಲ್ಲ ನೀವು ಹುಬ್ಳಿನ? ದಯವಿಟ್ಟು ಕ್ಷಮಿಸಿ ಸರ್, ನಮ್ಮ ಹುಬ್ಳಿ ಹುಡುಗ. ಹೇಳು ತರಲೆ ನನ್ನ ಮಕ್ಳು ಚಾನಲ್ನ
ಅವ್ರ ಚಾನಲ್
ಅಣ್ಣನಿಗೆ ಹೇಳಿ, ತರಲೆ ನನ್ನ ಮಕ್ಳು ಚಾನಲ್ನ
ತರಲೆ ನನ್ನ ಮಕ್ಕಳು ಚಾನಲ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ ಸಬ್ಸ್ಕ್ರೈಬ್ ಮಾಡಿ. ಏನು ಸಬ್ಸ್ಕ್ರೈಬ್ ಮಾಡಿ?
ಇದು ಸ್ವಲ್ಪ ಓಪನ್ ಮಾಡ್ಕೊಳ್ಳಿ ಅಣ್ಣ. ಇದು ಕೈಯಲ್ಲ, ಕೈ ಸ್ವಲ್ಪ ಏಟಾಗ್ಬಿಟ್ಟಿದಲ್ಲ,
ಹಾ
ಸ್ವಲ್ಪ ಮಾಡ್ತಾ ಇರಿ ಅಣ್ಣ. ಇನ್ನೊಂದು ಸ್ಪ್ಯಾನರ್ ಇದೆ, ತಗೊಂಡ್ಬಿಡ್ತೀನಿ.
ಏನು?
ಹಾ
ಹಾ, ಏನು ಹಿಂಗಂದ್ರೆ
ಅವ್ರದ್ದು ಯಾರೋ ನಿಮ್ದಿಲ್ಲ ಅದು.
ನಿಮ್ದಿಲ್ಲ ಇದು? ಯಾವೂರಪ್ಪ?
ಓ, ಅವ್ರು ಯಾರೋ ಕೊಟ್ಬಿಟ್ಟು ಹೋಗಿದಾರ. ನಾವು
ಕಳ್ತನ ಮಾಡ್ತಾ ಇದೀಯಾ? ವೀಲು ವೀಲ್ ಕಳ್ತನ ಮಾಡ್ತಾ ಇದೀಯಾ?
ಲೋ,
ನಿನ್ಕೋ ಇಲ್ಲಿ ವೀಲ್ ಕಳ್ತನ ಮಾಡ್ತಾ ಇದೀಯಾ?
ನಾನು ಯಾರೇ ಗೊತ್ತಿಲ್ಲ.
ವೀಲ್ ಕಳ್ತನ ಮಾಡ್ತಾ ಇದೀಯಾ ನೀನು? ಹಾ, ಎಷ್ಟ್ ಜನ ಇದ್ರ ನೀವು?
ನೋ, ಯಾರೋ ಎಲ್ಪ್
ಏ ಅದು ನೈಟಲ್ಲಿ ಕಳ್ತನ ಮಾಡ್ತಾರೆ, ನೀನ್ ಡೇಲಿ ಕಳ್ತನ ಮಾಡ್ತಾ ಇದೀಯಾ?
ಅಣ್ಣ.
ಹಾ, ಇದು ಇದು ಅಣ್ಣೋ, ಏ ಗುರು, ಪೊಲೀಸು ಕರೆಸ್ತೀನಿ ಈಗ.
ನೋ
ಗಾಡಿ ಕಳ್ತನ, ವೀಲ್.
ನೋ, ಕೇಳೋದಿಲ್ಲ ನಾನು.
ಅಯ್ಯೋ ದೇವ್ರೇ, ನಮ್ಮಂತ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀರಾ ನೀವು?
ನಮ್ಮನೇನ ಆ ಥರ ನಾವು ಯಾರೋ ಅವ್ರು ಕೊಟ್ರು.
ನಮ್ಮಂತ ಬಡವ್ರ ಮೇಲೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತೀರಾ ನೀವು? ಇಲ್ಲಿ ಬಾ, ಇಲ್ಲಿ ನಿನ್ಕೋ. ಕಳ್ತನ ಎಷ್ಟು ಗಾಡಿಗಳು ಕಳ್ತನ ಮಾಡಿದ್ಯಾ ಹೇಳು? ಓ ಹಲೋ, ಎಷ್ಟು ಕಳ್ತನ ಮಾಡಿದ್ಯಾ?
ನೋ, ನನಗೆ ಗೊತ್ತಿಲ್ಲ. ನಾನು ಸ್ಕ್ರೂ ಡ್ರೈವ್ ಕೊಟ್ರು ಅಂತ ಬಂದ ನಾನು. ನಂದೇ ಟಾಟಾ ಏಸಿ ನಾನು ನೋಡೋಣ. ಇವಾಗ ಗ್ಯಾರೇಜ್ ಬಿಟ್ಬಿಟ್ಟು ಬಂದ ನಾನು.
ಏನಿದೆ?
ಟಾಟಾ ಏಸಿ ನಾನು.
ಆ ಅದಕ್ಕೆ ಫಿಟ್ ಮಾಡ್ಕೊಂಡ್ ಬಿಡೋಣ ಅಂತನಾ? ಫಿಟ್ ಮಾಡ್ಕೊಂಡ್ರೆ ಫಿಟ್, ನಿನ್ ಟಾಟಾ ಎಸಿ ಫಿಟ್ ಮಾಡ್ಕೊಂಡ್ರೆ ಟಾಟಾ ಎಸಿ ಇಲ್ಲಿ ನೋಡು, ಹಿಂದ್ಗಡೆ ವೀಲ ಮುಂದೆ ವೀಲ.
ನೋ, ನನ್
ಏ ಈಗ ನೀನ್ ನಿನ್ ಟಾಟಾ ಎಸಿ ಫಿಟ್ ಮಾಡ್ಕೊಂಡ್ರೆ ಟಾಟಾ ಎಸಿ ಹಿಂಗ್ ಅನ್ನತ್ತೆ.
ಇಲ್ಲಣ್ಣ, ವೀಲ್ ಇಲ್ಲ ನಂದು. ನೋಡು, ಆಕ್ಸಿಡೆಂಟ್. ನೋ
ನಮಸ್ಕಾರಮ್ಮ, ನಮಸ್ಕಾರಮ್ಮ, ನಮಸ್ಕಾರಮ್ಮ. ಕಳ್ತನ ಮಾಡ್ಬಿಟ್ಟು ಹೋಗಿದ್ರೆ ಪೊಲೀಸ್ ಅವ್ರಿಗೆ ಸೀದಾ ಫೋನ್ ಮಾಡ್ತೀನಿ ಬಾಯಲ್ಲಿ.
ನೋ
ನೀನೇನ್ ಕಳ್ತನ ಮಾಡಿಲ್ಲ ತಾನೆ? ನೀನ್ ಯಾಕೆ ಹೆದರ್ತಾ ಇದೀಯಾ? ಕಳ್ತನ ಮಾಡಿಲ್ಲ ತಾನೆ ನೀನು? ಮತ್ತೆ ನೀನ್ ಕಳ್ತನ ಮಾಡಿದ್ಯಾ? ಓ ಇಲ್ಲಿ ನೋಡು, ನನ್ನ ನೋಡು. ಏನ್ ನಿನ್ ಹೆಸ್ರೇನು? ಹೆಸ್ರೇನು ಅಪ್ಪ ದೇವ್ರು? ಮಾತಾಡ್ತೀಯ ಇಲ್ಲ ಹೇಳು.
ನೋ, ನಾನು ಹೇಳೋ ಸ್ಕ್ರೂ ಡ್ರೈವ್ ಕೊಟ್ಟಿದ್ದೀನಿ ಅಂತ ಕೊಟ್ಟಿದ್ದೀನಿ.
ಎಷ್ಟ್ ಜನ ಕಳ್ ನಾನಲ್ಲಿ ಇದು ಮಾಡ್ಕೊಂಡಿದ್ದೀನಿ.
ನೋ, ಸತ್ತಿಗೆ ನಾ ಯಾವ ಥರ ಇಲ್ಲ ನಾವು.
ನೀನ್ ಕಳ್ತನ ಮಾಡಿದ್ಯಾ? ನೀನ್ ಕಳ್ತನ ಮಾಡಿಲ್ಲ ಅಂದಿದ್ರೆ ನೀನ್ ಯಾಕೆ ಓಡೋಗ್ತೀಯ ನೀನು?
ನೋ, ಅವ್ರು ಸ್ಕ್ರೂ ಡ್ರೈವ್ ಕೊಟ್ಟೋದು ತೆಗಿ ಅಂತ ಕೊಟ್ರಲ್ಲ ಸತ್ಯ.
ಸ್ಕೂಲ್ ಸ್ಕೂಲ್ ಡ್ರೈವರಾ ನೀನು? ಸ್ಕೂಲ್ ಡ್ರೈವರಾ?
ಮಾ
ಕಳ್ತನ ಎಷ್ಟು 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 ಗಾಡಿಗಳು ಕಳ್ತನ ಮಾಡಿದ್ಯಾ
ನೋ, ನಾ ಆ ಥರ ಹುಡುಗ ಇಲ್ಲ.
ನೀನ್? ಆ ಥರ ಹುಡುಗ ಇಲ್ವಾ? ಮತ್ತೆ ಯಾವ ಥರ ಹುಡುಗ ನೀನು? ನೀನು ಹುಡುಗ ಅಲ್ಲ ನೀನು, ನೀನು ಹುಡುಗ ಅಲ್ಲ ನೀನು, ವಯಸ್ಸಾಗಿರೋ ಅಂತಾನೆ ನೀನು.
ಬೇರೆ ಹೇಳ್ತೀನಿ, ಬರೋಣ, ಹೇಳ್ತೀನಿ, ಬರೋಣ ಬರೋಣ ಬರೋಣ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇರು. ಆಯ್ತು, ಇಲ್ಲಿ ಬಾ, ಇಲ್ಲಿ ಒಂದ್ ನಿಮಿಷ.
ಇಲ್ಲ, ಬಾಣೆ ಬರ, ಒಂದು ನಿಮಿಷ ಬಾ, ಹೇಳ್ತೀನಿ.
ಆಯ್ತು ಒಂದ್ ನಿಮಿಷ, ಆಯ್ತು ಒಂದ್ ನಿಮಿಷ ನಿನ್ಕೋ.
ಬಾಬಾ,
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡೋಣ ಒಂದ್ ನಿಮಿಷ. ನಾವು ನಮ್ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ಬಣ್ಣ.
ಒಂದು ನಿಮಿಷ ಬಾರ ಹೇಳು. ನೋ ನೋ,
ಯೂಟ್ಯೂಬ್ ಚಾನಲ್ ಇದೆ, ಸಾರಿ. ಅದ್ರ ಬಿಡಿ, ದೂರನೇ ಇರಿ. ಅಲ್ಲಿ ನಮ್ಮ ಹುಡುಗ.
ಯಾರ ನಾನ್ ನಮ್ಗೆ ಆಯ್ತು ನೋ, ಯಾರ ಈ ತರ ಮಾಡ್ತೀರಾ ನೋ?
ಸಾರಿ ಬ್ರೋ, ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ ಬನ್ನಿ.
ಅದಕ್ಕಿಲ್ಲ ನಾನು ನೋ, ನಮ್ಗೆ ಒಂದ್ ಟೆನ್ಷನ್ ಇದೆ, ನೀವು ಒಂದ್ ಟೆನ್ಷನ್ ಮಾಡ್ತಾರಲ್ಲ.
ಸಾರಿ ಸಾರಿ ಸಾರಿ. ಇದು
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸ್ವಲ್ಪ ಕೈ ಏಟಾಗ್ಬಿಟ್ಟಿದೆ,
ಏನ್ ಮಾಡ್ಬೇಕು?
ಸ್ವಲ್ಪ ಅದು ಇದು ಮಾಡ್ಕೊಡಿ ನನಗೆ. ಇದು ಹಾಂ ಕೈಯಲ್ಲಾಗಲ್ಲ, ಇದ್ರಲ್ಲಿ ಮಾಡಿ ಸ್ವಲ್ಪ. ಅದು ಅದು ಇದು ಮಾಡ್ಬಿಟ್ಟು ಓಪನ್ ಮಾಡ್ಕೊಡಿ ಸ್ವಲ್ಪ. ಅದು ಕರೆಕ್ಟಾಗಿ ಹಾಕಿ ಟ್ರೈ ಮಾಡಿ ಒಂದು.
ಬರಲ್ಲ ಅಣ್ಣ ನಂಗೆ.
ಶಾಕ್ ಹೊಡಿಯಲ್ಲ, ಕರೆಂಟ್ ಇಲ್ಲ. ಇದು ಅದಿನ್ನೊಂದು ಸ್ಪ್ಯಾನರ್ ಇದೆ, ಇಲ್ಲಿ ತಗೊಂಬಂದ್ಬಿಡಿ. ಸ್ವಲ್ಪ ಸಪೋರ್ಟ್ ಮಾಡಿ ನನಗೆ, ಇಲ್ಲೇ ಹೋಗಿ ತಗೊಂಬಂದ್ಬಿಡ್ತೀನಿ. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಅಲ್ಲಿ ಯಾರಿಗಾದ್ರೂ ಕರೀರಿ ಅಣ್ಣ.
ಇದೊಂದೇ ಇದೊಂದು ಹೆಲ್ಪ್ ಮಾಡ್ಬಿಡಿ ಅಷ್ಟೇ. ಸ್ವಲ್ಪ ಕೈ ಏಟಾಗ್ಬಿಟ್ಟಿದೆ, ಎಲ್ಲ ಅರ್ಜೆಂಟ್ ಹೋಗ್ಬೇಕು, ಅದಕ್ಕೋಸ್ಕರ ಸ್ವಲ್ಪ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು.
ಇವಾಗೆಲ್ಲ ಕಳ್ತನಕ್ಕೆ ಹೆಣ್ಮಕ್ಳೆಲ್ಲ ಇಳ್ದ್ಬಿಟ್ಟವ್ರೆ. ನನ್ ಗಾಡಿ ಏನಮ್ಮ ವೀಲ್ ಬಿಸ್ತಾ ಇದ್ದ?
ಇಲ್ಲ ಅಣ್ಣ, ಯಾರೋ
ಇಲ್ಲಮ್ಮ, ಹಂಗ್ ಮಾಡ್ಬಾರ್ದು. ನೀವ್ ಯಾವ ಊರಮ್ಮ?
Sorry sir,
ಇಲ್ಲ, ನೀವು ಇವಾಗ ವೀಲ್ ಬಿಚ್ಚಿದ್ರಿ ತಾನೆ?
ಅವ್ರು ಯಾರೋ ಹೇಳಿ
ನಾನ್ ದೂರದಿಂದ ನೋಡ್ತಾ ಇದ್ದೀನಿ, ನೀವೆಲ್ಲ ಒಂದ್ ಗ್ಯಾಂಗ. ನೋಡಮ್ಮ, ಬಾ ಇಲ್ಲಿ ಒಂದ್ ನಿಮಿಷ, ಬಾಮ್ಮ ಬಾಮ್ಮ, ಬಾ ತಾಯಿ, ಬಾ ತಾಯಿ, ಬಾ ತಾಯಿ. ಇದೇನಮ್ಮ ಇದು? ಇದು ಯಾರ್ದಿದು?
ನಂಗೆ ಗೊತ್ತಿಲ್ಲ. I don't know sir, seriously I don't know.
Kannada ಬರುತ್ತೆ ತಾನೆ?
ಹಾಂ
ಮತ್ತೆ ಮಾತಾಡಿ, ಏನ್ ಇಂಗ್ಲಿಷ್ ಮಾತಾಡ್ತಾ ಇದ್ದೀರಾ? ಕಳ್ತನ ಮಾಡಬಹುದಾ ನೀವು? ಎಷ್ಟ್ ಜನ ಇದ್ದೀರಮ್ಮ ನೀವೆಲ್ಲ? ಇಲ್ಲ ಇಲ್ಲ, ತಪ್ಪು. ನೋಡಿ, ಇದೆಲ್ಲ ಎಲ್ಲಿಂದ ತಂದ್ರಿ?
I don't know.
Dandupalya gang, Dandupalya ಗ್ಯಾಂಗ ನೀವೆಲ್ಲ?
ನಾನು ಇವಾಗ ಟೆಂಪಲಿಗೆ ಹೋಗ್ತಾ ಇದ್ದೆ ಸೀರಿಯಸ್.
ಕನ್ನಡ ಬರುತ್ತಲ್ವಾ?
ಹಾಂ, ಗುಡಿಗೆ ಹೋಗ್ತಾ ಇದ್ದೆ
ಇವನು what is this English English ಎಲ್ಲ ಮಾತಾಡ್ತಾ ಇದೀರಾ? ನಮ್ಮ ಆಟೋದವ್ರಿಗೆ ಇಂಗ್ಲೀಷು ಯಾರೋ ಒಬ್ಬೊಬ್ರು ಇರಮ್ಮ, ನಿನ್ಕೊಳ್ಳಮ್ಮ.
ನಾನು.
ಹಲೋ, ಇಲ್ಲಿ ಇಲ್ಲಿ ನಿನ್ಕೊಳ್ಳಿ. ನೀವೆಲ್ಲ ಹೋಗ್ತಾ ಇದೀರಾ? ನೀವು ಕಳ್ತನ ಮಾಡಿದಿರ ಹಂಗಂದ್ರೆ ನೀವು ಭಯ ಪಟ್ಕೊಂಡು ಹೋಗ್ತಾ ಇದ್ದೀರಾ? ನೀವು ಕಳ್ತನ ಮಾಡಿಲ್ಲ ಅಲ್ಲ?
ಅಣ್ಣ, ಇದು ಯಾರೋ
ನೀವು ಕಳ್ತನ ಮಾಡಿದಿರಾ? ಮತ್ತೆ ಯಾಕೆ ಹೋಗ್ತಾ ಇದ್ದೀರಾ?
ಯಾರೋ ಬಂದು
ವೀಲ್ ಯಾಕೆ ಬಿಚ್ಚಿದ್ರಿ ನೀವು?
ಅಣ್ಣ ಇಲ್ಲಿ ನೋಡಿ ಅಣ್ಣ,
ಇವರು ವೀಲ್ ಬಿಚ್ಚವ್ರೆ, ಯಾಕೆ ಬಿಚ್ಚಿದ್ರಿ ನೀವು ವೀಲು?
ಅಣ್ಣ ನಾನು ಇವಾಗ ಗುಡಿ ಹೋಗ್ತಾ ಇದ್ದೆ, ಒಬ್ರು ಬಂದು ಇದು ವೀಲ್ ಬಿಚ್ಕೊಡಿ, ನನ್ನ ಕೈ ಡ್ಯಾಮೇಜ್.
ಇವರು ಇವ್ರು ಆವಾಗಲೇ ಇವ್ರ ಫ್ರೆಂಡ್ ಯಾರೋ ವೀಲ್ ಬಿಚ್ಚಿದ್ದಾನೆ. ನೀವು ನನ್ನ ಗಾಡಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದಿರಾ? ನೀವೇ ವೀಲ್ ಯಾಕೆ ಬಿಚ್ಚಿದ್ರಿ ನೀವು?
ಇಲ್ಲ, ಒಬ್ರು ಕೈಲಿ ಕೊಟ್ರೆ ಅಣ್ಣ ಓಡ್ ಹೋಗ್ಬಿಟ್ರು ಅವರು.
ಸರ್ ನೀವು ಹೋಗಿ, ನಾನು ಮಾತಾಡ್ಕೋತೀನಿ ಇವ್ರಿಗೆ. ಹಾ ಬನ್ನಿ, ನೀವು ಯಾಕೆ ವೀಲ್ ಬಿಚ್ಚಿದ್ರಿ?
ನಾನೆಲ್ಲಿ ವೀಲ್ ಬಿಚ್ಚಿದ್ದೀನಿ?
ನೀವು ಬಿಚ್ಚಿಲ್ವಾ? ನೀವು ವೀಲ್ ನೀವು ವೀಲ್ ಬಿಚ್ಚಿಲ್ವಾ? ನೀವು ವೀಲ್ ಬಿಚ್ಚಿಲ್ವಾ? ನೀವು ವೀಲ್ ಬಿಚ್ಚಿಲ್ವಾ? ನೀವು ವೀಲ್ ಬಿಚ್ಚಿಲ್ವಾ? ಇಲ್ಲಿ ನೋಡಿ ತಾಯಿ, ನೀವು ವೀಲ್ ಬಿಚ್ಚಿಲ್ವಾ? ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ವಿ. ಒಂದು ಹಾಯ್ ಮಾಡಿ, ಸ್ವಲ್ಪ ದೂರ ನಾವು ತಮಾಷೆ.
ಇದೆ. ಒಂದ್ ಇನ್ನೊಂದ್ಸರಿ ಹಾಯ್ ಮಾಡಿ, ಇನ್ನೊಂದ್ಸರಿ ಹಾಯ್ ಮಾಡಿ.
ಅಣ್ಣ ಸ್ವಲ್ಪ ಇದು ಲೂಸ್ ಮಾಡ್ಕೊಡಿ ಅಣ್ಣ. ಅಣ್ಣ ಅದು ಸ್ಪ್ಯಾನರ್ ತಗೊಂಡ್ ಸ್ಲಿಪ್ ಆಗ್ತಾ ಇದೆ, ಅದು ಬಿಸ್ತಾರಿ ಇಲ್ಲೇ ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಇಲ್ಲ
ಎಷ್ಟ್ ಜನ ಎಷ್ಟ್ ಜನ ಎಷ್ಟು ಗಾಡಿಗಳು ಕಳ್ತನ ಮಾಡಿದ್ರ ನೀವು?
ಇಲ್ಲ ಅವರು
ಎಷ್ಟ್ ವೀಲ್ಗಳು, ನನ್ ಗಾಡಿ ವೀಲ್ ಬಿಚ್ಚಾಗ ಎಷ್ಟು ಧೈರ್ಯ ನಿಮ್ಗೆ?
ಇಲ್ಲ ಅಣ್ಣ, ಅವ್ರು ಹೇಳಿದರೆ ನನಗೆ ಬಿಚ್ಚಕ್ಕೆ ಆಗಲ್ಲ.
ಎಷ್ಟ್ ಎಷ್ಟ್ ಎಷ್ಟು ಗಾಡಿಗಳು ಬಿಚ್ಚಿದ್ರ ನೀವು ಇದೇ ತರ?
ಆಹಾ, ನಾನು ಅವರು
ಹಾ, ಇಲ್ಲ ಇಲ್ಲ, ನೀವು ಕಳ್ತನ ಮಾಡಿದೀರಾ ವೀಲ್.
ನಿಜವಾಗಿ ಅಣ್ಣ, ಅವರು ಹೇಳಿದ್ದಾರೆ ಬಿಚ್ಚಕ್ಕೆ.
ಇಲ್ಲ ಇಲ್ಲ, ತಪ್ಪು. ನೀವ್ ಯಾಕೆ ಕಳ್ತನ ಮಾಡ್ತಿದ್ರ ನನ್ನ ವೀಲು?
ಅವ್ರು ಹೇಳಿದಿಲ್ಲ ನನಗೆ ಬಿಚ್ಚಕ್ಕೆ ಆಗಲ್ಲ.
ಸಿಗ್ದವ್ರೆಲ್ಲ ಬಂದು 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 ನನ್ ಗಾಡಿ ವೀಲ್ ಬಿಚ್ಚಕ್ಕೆ ಏನ್ ಅನ್ಕೊಂಡ್ ಬಿಡಿದ್ರ ನೀವು?
ಇಲ್ಲ ಅಣ್ಣ, ಆ ಥರ ಇಲ್ವಾ?
ಏನಿಲ್ಲ, ಇವಾಗ ನೀವು ಬಿಚ್ಚಿಲ್ವಾ ವೀಲು?
ಆಹಾ, ಅವ್ರು ಆಹಾ ಇಲ್ಲ ಅಣ್ಣ.
ಏ ನೀವೆಲ್ಲ ಒಂದೇ, ನೀವೆಲ್ಲ ಒಂದೇ, ಏ ನೀವೆಲ್ಲ ಒಂದೇ, ನನ್ಗೆ ಗೊತ್ತು.
ಆಹಾ, ನಮ್ಮ ಮನೆಯ ಇದೆ ಅಯ್ಯಪ್ಪ ದೇವಸ್ಥಾನ ಹತ್ರ. ನಾನು ಆ ಥರ ಮಾಡಿಲ್ವಾ?
ನನಗೆ ನೋಡಿ ದೇವ್ರಾಣೆ ನನಗೆ ಸಖತ್ ಬೇಜಾರಾಗ್ಬಿಡ್ತಿದೆ. ನೀವು ಆಟೋದವ್ರು ಅನ್ಸುತ್ತೆ, ನೀವು ಆಟೋದವರು, ನೀವು ಆಟೋದವರು, ನೀವು ಆಟೋದವರು, ನೀವು ಆದ್ರೂ ನೀವು ಕಳ್ತನ ಹೆಂಗ್ ಮಾಡ್ಬಿಡ್ರಿ?
ಗೊತ್ತು ಗೊತ್ತು. ಹಾ ಆಹಾ, ಆಟೋ ಡ್ರೈವರ್ ಇಲ್ಲ, ಗಾರೆ ಕೆಲಸ ಮಾಡ್ದ, ಗಾರೆ ಕೆಲಸ. ಆಹಾ, ಅವರೇ ಕೊಟ್ಟಿದ್ದಾರೆ.
ಯಾರು ನೀವು? ನೋಡಿ, ತುಂಬಾ ತಪ್ಪು ಮಿಸ್ಟರ್. ಏನ್ ನಿಮ್ಮ ಹೆಸರು?
ಧ್ರುವ್ ಠಾಕೂರ್.
ಹಾ, ಇವ್ರು ಇವರು ಠಾಕೂರ್ ಠಾಕೂರ್ ಅನ್ನೋರು ಕಳ್ತನ ಮಾಡಿದ್ದಾರೆ.
ಧ್ರುವ್ ಠಾಕೂರ್. ಹಾ ಹಾ
ಹೌದು ನೋಡಿ, ಕಳ್ತನ ಮಾಡಿದ್ದಾರೆ, ಕಳ್ತನ ಮಾಡಿದ್ದಾರೆ.
ಹಾ
ಹೌದು ನೋಡಿ, ಕಳ್ತನ ಮಾಡಿದ್ದಾರೆ ತಾನೆ?
ಹಾ.
ಹಾ, ಕಳ್ತನ ಮಾಡಿದ್ದಾರೆ ಇವರು.
ಇಲ್ಲ ಅಣ್ಣ,
ಅದಕ್ಕೆ ಇವ್ರಿಗೆ ಅರೆಸ್ಟ್ ಮಾಡ್ಬೇಕು.
ಇಲ್ಲ ಸರ್, ಆ ಥರ
ಇಲ್ಲ ಇಲ್ಲ, ನಿಮ್ಗೆ ಅರೆಸ್ಟ್ ಮಾಡಿಸ್ತೀನಿ, ಪೊಲೀಸ್ ಫೋನ್ ಮಾಡ್ತೀನಿ, ಮಾಡ್ತೀನಿ ಈಗ, ಈ ಈಗಲೇ ಮಾಡ.
ಬೇಡ ಸರ್, ನಾನು ಆ ಥರ ಮಾಡಿಲ್ವಾ?
ಇಲ್ಲ, ನೀ ಇನ್ನೊಂದ್ಸರಿ ಕಳ್ತನ ಮಾಡಲ್ಲ ತಾನೆ ನೀವು?
ಬೇಡ ಸರ್, ಬೇಡ ಸರ್.
ಕಳ್ತನ ಮಾಡಲ್ಲ.
ಹಾಂ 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 ಹಾಂ.
ಹಾ, ನಾನು ನೀನು ಇಬ್ರು ಒಂದೇ ಸರಿ ಹಿಂಗೆ ಬಗ್ಗನ.
ಇಲ್ಲ ಸರ್, ನಾನು ಗಾರೆ ಕೆಲಸ ಮಾಡೋದು ಪರ್ಮನೆಂಟ್ಗೆ ಹೋಗ್ತಾ ಇದ್ವಿ.
ಹೌದಾ? ನೀವು ಗಾರೆ ಕೆಲ್ಸನಾ?
ಹಾಂ ಹಾಂ, ಗಾರೆ ಕೆಲಸ.
ನಾನು ಕಂಬಿ ಕಳ್ತನ. ಏನಾದ್ರು ಕೆಲಸ ಇದೆಯಾ?
ಇಲ್ಲ, ಗಾರೆ ಕೆಲಸ ಮಾಡೋದು.
ನೀವು ನೀವು ಗಾರೆ ಕೆಲ್ಸನಾ?
ಹಾಂ,
ನಾನು ಕಂಬಿ ಕಳ್ತನ ಕೆಲ್ ಕೆಲಸ. ನೈಟಲ್ಲೆಲ್ಲ ಕಣ್ ಕಂಬಿಗಳು ಕಳ್ತನ ಮಾಡಿ ಮಾಡಿ ನಾವಿಬ್ರು ಅದು ನಾವಿಬ್ರು ಗಾ ನೀವು ಗಾರೆ ಕೆಲಸ ಬಿಟ್ಬಿಡಿ, ನಾವು ಕಂಬಿ ಕಳ್ತನ ಮಾಡೋಣ ಇನ್ಮೇಲೆ.
ಆ ಥರ ಇಲ್ವಾ ಸರ್? ನಾನು ಹ್ಞೂ ಬೇಡ ಸರ್.
ಒಳ್ಳೆ ಅಮೌಂಟು.
ಹಾಂ ಹಾಂ.
ಈಗ ನೀವು ವೀಲ್ ಹೆಂಗ್ ಬಿಚ್ಚಿದ್ರಿ?
ಇಲ್ಲಿ ನಾನು ನೋಡ್ತಾ ಇದ್ವಿ.
ನೀವು ವೀಲ್ ಯಾಕೆ ಬಿಚ್ಚಿದ್ರಿ? ನೀವು ಬಿಚ್ಚಿದ್ರಿ ಅಣ್ಣ, ನೀವು ಬಿಚ್ಚಿದ್ರಿ.
ಬಿಚಿಲ್ವಾನ ಬಿಚಿಲ್ವಾನ ಬಿಚಿಲ್ವಾನ.
ಬನ್ನಿ ನೋಡಿ, ಇಲ್ಲಿ ಬಿಚ್ಚಿದ್ರಿ ನೀವು, ಇಲ್ಲಿ ಬನ್ನಿ ಬನ್ನಿ.
ಹಾಂ, ಅವರೇ ಹೇಳ್ತಾರೆ. ಇಲ್ಲ ಸರ್, ನಾನು ಫಸ್ಟೇ ನನಗೆ ಕೈಯಾಗ ಕೊಟ್ಬಿಟ್ಟು ಅವರು
ನೀನು ನೀವು ಯಾಕೆ ಬಿಚ್ಚಿದ್ರಿ ಈ ಗಾಡಿ ವೀಲ್? ಯಾಕೆ ಬಿಚ್ಚಿದ್ರಿ ಈ ಗಾಡಿ ವೀಲ್?
ಇಲ್ಲ,
ಯಾಕೆ ಬಿಚ್ಚಿದ್ರಿ ಹಿಂಗೆ ಹಿಂಗೆ? ನಾನು ಹಿಂಗ್ ಬರೋದ್ರ ಮುಂಚೆ ಈ ಗಾಡಿ ವೀಲ್ ಯಾಕೆ ಬಿಚ್ಚಿದ್ರಿ?
ಅವ್ರು ಕೊಟ್ಟಿದ್ದಾರೆ ನನಗೆ.
ಈ ಬಿಚ್ಚಿ ಇನ್ನೊಂದ್ಸರಿ ಹೆಂಗ್ ಬಿಚ್ಚಿದ್ರಿ? ಬಿಚ್ಚಿ ಹಿಂಗ್ ಅಂದ್ಬಿಟ್ಟು ಹಿಂಗ್ ಹಾಕ್ಬಿಟ್ಟು ಹಿಂಗೆ ಹಿಂಗ್ ಬಿಚ್ತಾ ಹಿಂಗ್ ಬಿಚ್ತಾ ಇದೀರಾ. ಈಗ ಏನ್ ಅನ್ಕೊಂಡ್ಬಿಟ್ಟಿದ್ ನೋಡಿ, ಎಷ್ಟು ಒಳ್ಳೆ ಗಾಡಿ ಗೊತ್ತಾ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದ್ದೆ ಕಣ.
ಈ ಕಡೆ ಬನ್ನಿ, ಗಾಡಿ ವೀಲ್ ಆ ಕಡೆ ಒಂದಿದೆ. ಎಷ್ಟು ಒಳ್ಳೆ ಪ್ರೀತಿಯಿಂದ ತಗೊಂಡಿದ್ದೀನಿ ಈ ಗಾಡಿನ.
ಇಲ್ಲ ಸರ್, ಆ ಥರ ಇಲ್ಲ.
ಪ್ರೀತಿಯಿಂದ ತಂದಿರೋ ಗಾಡಿ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಇಲ್ಲ ಸರ್.
ಈ ವೀಲ್ ಬಿಚ್ಚಿದ್ರಿ ತಾನೇ? ಈ ವೀಲ್ ಯಾಕೆ ಬಿಚ್ಚಿದ್ರಿ ನೀವು?
ಇಲ್ಲೇ ಹೋಗಿ ಹುಲ್ಲು ಬಿಚ್ಚಿದ್ದೀನಿ.
ಇದೇ ತಾನೇ ಗಾಡಿ ನಂದು? ಇದಲ್ವಾ ಗಾಡಿ?
ಸರ್.
ಕ್ಯಾಮ್ರಾ ಇದೆ.
ಹಾ, ಗೊತ್ತು ಗೊತ್ತು.
ಹಾ, ಚೆಕ್ ಮಾಡೋಣ ಮಾಡೋಣ.
ಮಾಡಿ. ಹಾ, ನನ್ಗೆ
ಆ ಆ ಗಾಡಿ ಅಲ್ಲ, ಈ ಗಾಡಿ ಬಿಚ್ಚಿದ್ ನೀವು.
ಅಯ್ಯಯ್ಯೋ, ನೀನ್ ಯಾರು?
ಅಲ್ಲಿ ತಮಾಷೆ ಮಾಡಿದ್ದು, ಕ್ಯಾಮ್ರಾ ಇದೆ.
ಹೌದಾ?
ಹಾ, ಯೂಟ್ಯೂಬ್.
ಗೊತ್ತಿಲ್ಲ.
ಒಂದು ಹಾಯ್ ಮಾಡಿ ಬನ್ನಿ ಸರ್. ಸರ್ ಇಲ್ಲ, ಇದು ಯೂಟ್ಯೂಬ್ ಚಾನಲ್.
ಕಾಮೆಂಟ್ಗೆ ಬೇಡ ಬೇಡ.
ಒಂದು ಹಾಯ್ ಮಾಡ್ಬಿಟ್ಟು ಹೋಗಿ ಅಣ್ಣ. ಬನ್ನಿ ಅಣ್ಣ. ಒಂದು.